ಈ ಒಂದು ಉಂಗುರ ಹಾಕಿದ್ರೆ ಸಾಕು, ಲೈಫು ಚೇಂಜ್ ಆಗುತ್ತೆ, ಸಂಪತ್ತು ನಿಮ್ಮದಾಗುತ್ತೆ. ಯಶಸ್ಸು ಮತ್ತು ದೀರ್ಘಾಯುಷ್ಯಕ್ಕಾಗಿ ಈ ಆಮೆಯ ಉಂಗುರವನ್ನು ಧರಿಸಬೇಕು ಎನ್ನಲಾಗುತ್ತೆ. ಆದರೆ ಆಮೆಯ ಉಂಗುರವನ್ನು ಧರಿಸುವ ಮೊದಲು ಕೆಲವು ನಿಯಮಗಳ ಬಗ್ಗೆ ತಿಳಿದಿರಬೇಕು. ಆ ನಿಯಮಗಳೇನು ಎಂಬುದರ ಬಗ್ಗೆ ಇಲ್ಲಿದೆ ಮಾಹಿತಿ. ಸಮುದ್ರದಲ್ಲಿ ವಾಸಿಸುವ ಆಮೆ ಅದೃಷ್ಟ, ಆರೋಗ್ಯ ಮತ್ತು ಸಂಪತ್ತಿನ ಸಂಕೇತವಾಗಿದೆ. ಪ್ರಪಂಚದಾದ್ಯಂತ ಸಂಸ್ಕೃತಿಗಳಲ್ಲಿ ಜನರು ತಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಸಂತೋಷವನ್ನು ಹೆಚ್ಚಿಸಲು ಆಮೆಯ ಉಂಗುರವನ್ನು ಧರಿಸುತ್ತಾರೆ. ಹಿಂದೂ ಪುರಾಣಗಳಲ್ಲಿ ಆಮೆಯನ್ನು ವಿಷ್ಣುವಿನ 10 ಅವತಾರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಅಲ್ಲದೆ ಲಕ್ಷ್ಮೀದೇವಿಯಂತೆಯೇ ಇದ್ದು ಸಂಪತ್ತು ಮತ್ತು ವಾಸ್ತುಶಾಸ್ತ್ರದೊಂದಿಗೆ ನೇರವಾಗಿ ಸಂಪರ್ಕಿಸುತ್ತದೆ ಎನ್ನುವ ನಂಬಿಕೆಯಿದೆ. ಹಾಗಾಗಿ ಜ್ಯೋತಿಷ್ಯದ ಪ್ರಕಾರ ಆಮೆಯ ಉಂಗುರವನ್ನು ಧರಿಸುವುದು ಒಳ್ಳೆಯದಾ, ಅದರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತದೆ ಎಂಬುದು ಇಲ್ಲಿದೆ. ಆಮೆಯ ಉಂಗುರವನ್ನು ಧರಿಸುವುದು ಹೇಗೆ? ಸರಿಯಾಗಿ ಧರಿಸಿದಾಗ ಆಮೆಯ ಉಂಗುರವು ಜೀವನದಲ್ಲಿ ತ್ವರಿತ ಮತ್ತು ದೀರ್ಘಕಾಲೀನ ಧನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಆಮೆಯ ಉಂಗುರವನ್ನು ಧರಿಸುವವರು ಮಧ್ಯದ ಬೆರಳಿಗೆ ಅಥವಾ ತೋರು ಬೆರಳಿಗೆ ಧರಿಸಬೇಕು. ಈ ಉಂಗುರವನ್ನು ನಿಮ್ಮ ಬಲಗೈಯಲ್ಲಿ ಧರಿಸಿ. ಶುಕ್ರವಾರವನ್ನು ಸಂಪತ್ತಿನ ದೇವತೆ ಲಕ್ಷ್ಮಿಯ ನೆಚ್ಚಿನ ದಿನವೆಂದು ಪರಿಗಣಿಸಲಾಗುವುದರಿಂದ ಈ ದಿನ ಮಾತ್ರ ನಿಮ್ಮ ಆಮೆಯ ಉಂಗುರವನ್ನು ಧರಿಸಿ ಮತ್ತು ಆಮೆಯ ಉಂಗುರದ ಮುಖವು ಯಾವಾಗಲೂ ಧರಿಸುವವರ ಕಡೆಗೆ ಮುಖವಾಗಿರಬೇಕು ಮತ್ತು ವಿರುದ್ಧ ದಿಕ್ಕಿನಲ್ಲಿರಬಾರದು. ಇಲ್ಲದಿದ್ದರೆ ಲಾಭದ ಬದಲು ಆರ್ಥಿಕ ನಷ್ಟವನ್ನು ಉಂಟುಮಾಡಬಹುದು. ಆಮೆಯ ಉಂಗುರವನ್ನು ಧರಿಸುವುದರಿಂದ ಪಡೆಯುವ ಎಲ್ಲ ಪ್ರಯೋಜನಗಳನ್ನು ಹೆಚ್ಚಿಸಲು ಸಹಾಯ ಮಾಡುವ ಅತ್ಯುತ್ತಮ ಲೋಹಗಳೆಂದರೆ ಪಂಚಧಾತು, ಅದೃಷ್ಟ ಧಾತು ಮತ್ತು ಬೆಳ್ಳಿ. ಅದರ ಪ್ರಯೋಜನಗಳನ್ನು ಆನಂದಿಸಲು ಯಾವುದೇ ಇತರ ಲೋಹವನ್ನು ಬಳಸುವುದನ್ನು ತಪ್ಪಿಸಿ. ಮೊದಲ ಬಾರಿಗೆ ಪವಿತ್ರ ಉಂಗುರವನ್ನು ಧರಿಸುವ ಮೊದಲು ಅದನ್ನು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ತೆಗೆದುಕೊಂಡು ಅದನ್ನು ಹಸಿ ಹಾಲಿನಲ್ಲಿ ನೆನೆಸಿ ನಿಮಗೆ ತೃಪ್ತಿ ಮತ್ತು ಐಷಾರಾಮಿ ವಸ್ತುಗಳು ಒಟ್ಟಾರೆ ಏನು ಬೇಕೋ ಅದರ ಬಗ್ಗೆ ದೇವಿಯ ಬಳಿ ಪ್ರಾರ್ಥನೆ ಮಾಡಿ. ಇದು ಫಲಿತಾಂಶಗಳನ್ನು ತ್ವರಿತವಾಗಿ ಪಡೆಯಲು ನಿಮಗೆ ಸಹಾಯ ಮಾಡಲು ಅದ್ಭುತ ಲಾಭಗಳನ್ನು ನೀಡುತ್ತದೆ. ಆಮೆಯ ಉಂಗುರವನ್ನು ಧರಿಸುವುದರ ಉದ್ದೇಶವೇನು? ಇತ್ತೀಚಿನ ದಿನಗಳಲ್ಲಿ ಉಂಗುರವು ಜನಪ್ರಿಯತೆಯನ್ನು ಗಳಿಸಿದೆ ಮತ್ತು ಫ್ಯಾಷನ್ ಪ್ರವೃತ್ತಿಯಾಗಿದೆ. ಆದರೆ ಸೌಂದರ್ಯಕ್ಕಿಂತ ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತದೆ ಎನ್ನಬಹುದು. ಆಮೆಯ ಉಂಗುರವನ್ನು ಧರಿಸುವವರು ಸಂಪತ್ತು ಮತ್ತು ಸಮೃದ್ಧಿ ಸುತ್ತುವರಿಯುತ್ತದೆ. ನೀವು ವ್ಯವಹಾರದಲ್ಲಿ ಸಮಸ್ಯೆ ಎದುರಿಸುತ್ತಿದ್ದರೆ ಈ ಉಂಗುರವನ್ನು ಧರಿಸುವುದು ನಿಮ್ಮ ವ್ಯವಹಾರವನ್ನು ಲಾಭದ ಹಾದಿಗೆ ತೆಗೆದುಕೊಂಡು ಹೋಗಲು ಸಹಾಯ ಮಾಡುತ್ತದೆ, ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ ಮತ್ತು ಹಿಂದೆಂದಿಗಿಂತಲೂ ಸಂಪತ್ತು ಪಡೆಯಬಹುದು. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಆಮೆ ಉಂಗುರ ಎಂದರೆ ಇಷ್ಟ. ಹಾಗಾಗಿ ಆಮೆಯ ಉಂಗುರವನ್ನು ಧರಿಸುವುದರಿಂದ ನಿಮ್ಮ ದೈನಂದಿನ ಜೀವನದಲ್ಲಿ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಾಗುತ್ತದೆ.
ಯಶಸ್ಸನ್ನು ಸಾಧಿಸಲು, ಗುರಿ ತಲುಪಲು ಮತ್ತು ನಿಮ್ಮ ಸಾಧನೆ ಮಾಡಲು ಇದು ಬಹಳ ಉಪಯುಕ್ತವಾಗಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ.